ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಏನು ಆಗ್ತದೆ, ಇಲ್ಲಿ ಭೂಮಿ ಮತ್ತು ಅಚ್ಯುತ್ ಇಬ್ಬರು ಕೂಡ ರಾಣಾ ಸಾಕ್ಷಿ ಬಗ್ಗೆ ಮಾತಾಡ್ಕೋತಿದ್ರೆ ಅದನ್ನು ಕದ್ದು ಕೇಳಿಸ್ಕೊತಿದ್ದಾರೆ ಸತ್ಯಣ್ಣ. ಏನಪ್ಪ ಇದು, ಸತ್ಯಣ್ಣ ಒಂದು ಕ್ಷಣ ಬೆಚ್ಚ ಬಿದ್ದಿದ್ದು ಯಾಕೆ? ಹಾಗಿದ್ರೆ ನಾವು ನೋಡ್ತಿರೋ ಸತ್ಯಣ್ಣನೇ ಬೇರೆ, ನಿಜವಾಗ್ಲೂ ಇರೋ ಸತ್ಯಣ್ಣನೇ ಬೇರೆನಾ? ಇಲ್ಲಿ ಅಜಿತ್ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತಾನೆ ಏನಾದರೂ ಸತ್ಯಣ್ಣ ಕಾಯ್ತಿದ್ದಾರ? ಸತ್ಯಣ್ಣ ಬೆಚ್ಚಿ ಬಿದ್ದಿದ್ದು ಯಾಕೆ, ಅದ್ರಲ್ಲಿ ಏನಿತ್ತು ಅಂತದ್ದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಕ್ಷಿ ಮಾಡಿದಂಥ ಕೆಲಸದಿಂದಾಗಿ ಇಲ್ಲಿ ಭೂಮಿ ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಿದ್ದಾಳೆ. ಇನ್ನೇನು ಆ ಒಂದು ಬುಲೆಟ್ ಹೃದಯವನ್ನೇ ಸೀಳಿ ಹೋಗಬೇಕಿತ್ತು, ಆದರೆ ಅದು ಹಾಗೆ ದಾಟ್ಕೊಂಡು ಸೈಡಲ್ಲಿ ಹೋಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ತುಂಬ ಬ್ಲಡ್ ಲಾಸ್ ಆಗಿದೆ ಅಂತ ಕೂಡ ಹೇಳಿದರು. ಇಲ್ಲಿ ಶ್ರವಣ್ ಅವರು ಕೂಡ ಬಂದು ಬ್ಲಡ್ ಕೊಟ್ಟರು, ಬಟ್ ಆದರೂ ಕೂಡ ಇಲ್ಲಿ ಭೂಮಿಗೆ ಪ್ರಜ್ಞೆ ಬರ್ತಿಲ್ಲ. 24 ಗಂಟೆ ಒಳಗೆ ಪ್ರಜ್ಞೆ ಬರದೇ ಇದ್ರೆ ಆ ಒಂದು ಶಾಕ್ಗೆ ಆಕೆ ಕೋಮಾಗೆ ಹೋಗೋ ಚಾನ್ಸಸ್ ಇದೆ ಅಂತ ಕೂಡ ಡಾಕ್ಟರ್ ಹೇಳಿದ್ದಾರೆ. ಅದೇ ಒಂದು ಕಾರಣಕ್ಕೋಸ್ಕರನೇ ಇಲ್ಲಿ ಮನೆಯವ್ರು ಎಲ್ಲರೂ ಕೂಡ ಗಾಬರಿ ಬಿದ್ದಿದ್ದಾರೆ. ಇನ್ನೂ ಪ್ರಜ್ಞೆ ಬರ್ತಿಲ್ವಲ್ಲ ಅಂತ ಪೆಚ್ಚಾಡ್ತಿದ್ದಾರೆ. ಆದರೆ ದೇವಿಯಾನಿಗೆ ಅಶ್ವಿನಿ ಕಾಲ್ ಮಾಡಿ ನಿಮಗೊಂದು ಹ್ಯಾಪಿಯೆಸ್ಟ್ ನ್ಯೂಸ್ ಅದ, ಇನ್ನೂ ಕೂಡ ಭೂಮಿಗೆ ಪ್ರಜ್ಞೆ ಬಂದಿಲ್ಲ, ಪ್ರಜ್ಞೆ ಬರದೇ ಇದ್ರೆ ಖಂಡಿತ ಆಕೆ ಕೋಮಾಗೆ ಹೋಗ್ತಾಳಂತೆ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಅಜ್ಜಿ ಕೂಡ ಮೃತ್ಯುಂಜಯವನ್ನ ಜಪಿಸ್ತಿದ್ದಾರೆ. ಏನಪ್ಪಾ ಇದು ಅಂತ ಅಚ್ಚರಿಯಾಗಿ ಅಪ್ಪು ಮತ್ತೆ ದೇವಿಯಾನಿ ಹೋಗಿ ಕೇಳ್ತಾರ, ಏನಜ್ಜಿ ನಿನ್ಗೆ ಪ್ರೀತಿ ಬಂದ್ಬಿಡ್ತಾ, ಭೂಮಿನ ಒಪ್ಕೊಂಡ್ಬಿಟ್ಯಾ, ಅದಕ್ಕೆ ಮೃತ್ಯುಂಜಯನ ಜಪಿಸ್ತಿದ್ಯಾ ಅಂದಾಗ ಆ ರೀತಿ ಏನಿಲ್ಲ ಅಪ್ಪ, ನಮ್ಮನೆ ಹುಡುಗಿ ಈ ರೀತಿ ಆಗಿದೆ, ನನ್ನ ಮಗನಿಗೋಸ್ಕರ ಮೊಮ್ಮಗನಿಗೋಸ್ಕರ ಹೋದವಳು ಅವಳು, ಅದಕ್ಕೋಸ್ಕರ ಜಪಿಸ್ತಿದ್ದೀನಿ ಅಂತ ಹೇಳ್ತಾರೆ. ಇದೇ ಒಂದು ವಿಷಯ ದೇವಿಯಾನಿ ತಲೆ ಕೆಡ್ಸದ, ಅದನ್ನೇ ಮಾತನಾಡ್ತಿದ್ದಾರೆ ಅಪ್ಪು ಹತ್ರ ಕೂಡ. ನೋಡಪ್ಪು, ನಿಜವಾಗ್ಲೂ ಅಜ್ಜಿ ಭೂಮಿ ಕಂಡ್ರೆ ಆಗ್ತಿರ್ಲಿಲ್ಲ, ಅಂಥದ್ರಲ್ಲಿ ಈ ರೀತಿಯಾಗಿ ಮೃತ್ಯುಂಜಯ ಜಪಿಸ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವರು ಭೂಮಿನ ಒಪ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದೆ ಅಂದಾಗ, ಇಲ್ಲ ಅತ್ತೆ, ಖಂಡಿತ ಆ ರೀತಿ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ನಿಜವಾಗ್ಲೂ ಅಜಿತ್ಗೋಸ್ಕರ ಏನೋ ಈ ರೀತಿ ಮಾಡ್ತಿರಬಹುದು, ಅಜಿತ್ಗೆ ತೊಂದರೆ ಆಗಬಹುದು ಅಂತ ಅಷ್ಟೇ ಈ ರೀತಿ ಮಾಡ್ತಿದ್ದಾರೆ ಹೊರತು ಭೂಮಿ ಬಗ್ಗೆ ಅಂಥದ್ದೇನೂ ಇಲ್ಲ. ಒಂದು ಪಕ್ಷ ಆ ರೀತಿ ಇದ್ರೆ ಅಜ್ಜಿ ಬ್ರೈನ್ ವಾಶ್ ಮಾಡೋದು ಅಷ್ಟು ಏನು ಕಷ್ಟದ ಕೆಲಸ ಅಲ್ಲ ಅಂತ ಹೇಳಿ ಅಪ್ಪು ಹೇಳ್ತಾರೆ. ಜೊತೆಗೆ ನೀವು ಯಾಕೆ ಆ ಭೂಮಿ ಬಗ್ಗೆ ಇಷ್ಟೊಂದು ವರಿ ಮಾಡ್ಕೋತಾ ಇದ್ದೀರಾ ಅಂತ ದೇವಿಯಾನಿನೇ ಪ್ರಶ್ನೆ ಮಾಡಿಬಿಡ್ತಾಳೆ ಅಪ್ಪು. ಆಗ ದೇವಿಯನೇ, ಆ ರೀತಿ ಏನಿಲ್ಲ ಅಪ್ಪು, ನೀನು ಕೂಡ ಈ ಮನೆ ಮಗಳಲ್ವಾ, ಭೂಮಿಗೆ ಈ ಮನೇಲಿ ಪ್ರಾಶಸ್ತ್ಯ ಕೊಟ್ಟರೆ ಆ ನಂತರ ನಿನ್ನನ್ನೆಲ್ಲಿ ಸೈಡ್ಲೈನ್ ಮಾಡಿಬಿಡ್ತಾರೆ ಅಂತ ನಿನ್ನ ಬಗ್ಗೆ ಯೋಚನೆ ಮಾಡಿದೆ ಅಷ್ಟೇ ಅಂತ ಹೇಳ್ತಾರೆ ದೇವಿಯಾನಿ. ಆ ರೀತಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ಯಾವತ್ತಿದ್ರೂ ನಾನು ಈ ಮನೆ ಮಗಳೇ ಹೊರತು ಅವಳಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಅಯ್ಯೋ ದಡ್ಡಿ, ನೀನು ಈ ಮನೆ ಮಗಳಾಗೋಕ್ಕೂ ಮುನ್ನಾನೆ ಅವಳು ಈ ಮನೆ ಮಗಳಾದವಳು, ನಿಜವಾಗ್ಲೂ ಈ ಮನೆ ಸೊಸೆ ಆಗೋಕ್ಕೂ ಮುನ್ನಾನೆ ಅವಳು ಈ ಮನೆ ಮಗಳು, ಆದರೆ ಯಾರಿಗೂ ಗೊತ್ತಿಲ್ಲ ಅಷ್ಟೇ, ಗೊತ್ತಾದ್ರೆ ಕತೆನೇ ಬೇರೆ ಆಗ್ಬಿಡತ್ತೆ ಅಂತ ದೇವಿಯಾನಿ ಅನ್ಕೋತಾರೆ.
ಅತ್ತ ಕಡೆ ಅಜಿತ್ ಮತ್ತೆ ಶ್ರವಣ್ ಇಬ್ರು ಕೂಡ ಭೂಮಿಯ ಜೀವವನ್ನ ಕಾಪಾಡಬೇಕು ಅನ್ನೋ ಕಾರಣಕ್ಕೆ ದೇವರ ಮೊರೆ ಹೋಗಿದ್ದಾರೆ. ಅಲ್ಲಿ ಆಲ್ರೆಡಿ ಶ್ರವಣ್ ಅವರು ದೇವಸ್ಥಾನಕ್ಕೆ ಹೋಗಿ ಭೂಮಿಯ ಹೆಸರಲ್ಲಿ ಅರ್ಚನೆ ಮಾಡಿಸಿ ಮೃತ್ಯುಂಜಯವನ್ನ ಜಪಿಸ್ತಾ ಇದ್ರೆ ಅಲ್ಲಿಗೆ ಹೋದಂತ ಅಜಿತ್ ಕೂಡ ಅಲ್ಲಿ ಎಲ್ಲರೂ ಕೂಡ ಕೊಂಡ ಆಯ್ತಿದ್ದಾರೆ. ನಿಜವಾಗ್ಲೂ ಆ ಒಂದು ಕೆಂಡ ಆಯೋದು ಹರಕೆ ತೀರಿಸದ್ಮೇಲೆ ಅಥವಾ ಹರಕೆ ಕಟ್ಕೊಳ್ಳೋದಕ್ಕ ಅಂತ ಹೇಳಿ ಪುರೋಹಿತರನ್ನ ಅಜಿತ್ ಕೇಳಿದಾಗ ಪುರೋಹಿತರು ಅದು ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟದ್ದು, ನಿಜವಾಗ್ಲೂ ನಿಮ್ಮಲ್ಲಿ ಭಕ್ತಿ ಇದ್ರೆ ಖಂಡಿತವಾಗ್ಲೂ ಆ ಭಕ್ತಿಗೆ ದೇವರು ವರ ಕೊಟ್ಟೆ ಕೊಡ್ತಾನೆ ಅಂತ ಪುರೋಹಿತರು ಹೇಳ್ತಾರೆ. ತದನಂತರ ಇಲ್ಲಿ ಅಜಿತ್ ತನ್ನ ಹೆಂಡತಿಗೋಸ್ಕರ ಕೆಂಡವನ್ನ ಆಯ್ಲಿಕ್ಕೆ ನಿರ್ಧಾರವನ್ನ ಮಾಡ್ಕೋತಾರೆ. ಭಗವಂತ, ನನ್ನ ಹೆಂಡತಿ ಭೂಮಿ ಮೊದಲು ಯಾವಾಗಲೂ ಕೂಡ ನಗ್ನಗ್ತಾ ಪಟಪಟ ಅಂತ ಮಾತಾಡ್ತಾ ಓಡಾಡ್ತಾ ಇದ್ಲು, ಅದೇ ರೀತಿ ಅವಳು ಮತ್ತೆ ಗೆಲುವಾಗಿ ಓಡಾಡಬೇಕು, ಮಾತಾಡಬೇಕು, ಆ ರೀತಿ ಮಾಡು ತಂದೆ. ನಿಜವಾಗ್ಲೂ ನಾನು ಅವಳನ್ನ ಒಂದು ವರ್ಷಕ್ಕೋಸ್ಕರ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿರ್ಬೋದು, ಆದರೆ ಆ ಒಂದು ವರ್ಷದಲ್ಲಿ ಅವಳನ್ನ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನಂದಾಗಿದೆ. ನಿಜವಾಗ್ಲೂ ನಾನು ನಿಷ್ಕಲ್ಮಶವಾಗಿ ಅವಳನ್ನ ಕಾಪಾಡ್ಕೋತಿದ್ರೆ, ನಿಷ್ಕಲ್ಮಶವಾಗಿ ಯೋಚನೆ ಮಾಡ್ತಿದ್ರೆ ಅವಳ ಬಗ್ಗೆ ನಿಜವಾಗ್ಲೂ ದೇವ್ರೆ ನನ್ನ ಒಂದು ಕೋರಿಕೆಯನ್ನ ಮನ್ನಿಸು ಅಂತ ಹೇಳಿ ಅಜ್ಜ ದೇವರ ಮುಂದೆ ಇಟ್ಟು ತಾನು ಕೆಂಡವನ್ನ ಹಾಯ್ಲಿಕ್ಕೆ ಮುಂದಾಗ್ತಾರೆ. ವಿಷಯ ಗೊತ್ತಾಗ್ತಿದ್ದಾಗೆ ಶ್ರವಣ್ ಬಂದು ಅದನ್ನ ತಡೆಯೋಕ್ ಬರ್ತಾರೆ. ಬಟ್ ಅಷ್ಟರಲ್ಲಿ ಅಜಿತ್ ಆ ಕೆಂಡವನ್ನ ಹಾಯೋದಕ್ಕೆ ಶುರು ಮಾಡ್ಕೊಂಡೇ ಬಿಡ್ತಾರೆ. ಇತ್ತ ಕಡೆ ಸತ್ಯಣ್ಣ, ಅಶ್ವಿನಿ ಹಾಗೆ ಸಂಗೀತ ಮೂವರು ಕೂಡ ಭೂಮಿ ಮುಂದೆ ನಿಂತಿದ್ದಾರೆ. ಈ ಕಡೆ ಸತ್ಯಣ್ಣ ಮತ್ತೆ ಸಂಗೀತ ಅವರು ಕಣ್ಣೀರು ಹಾಕ್ತಿದ್ದಾರೆ, ಭೂಮಿ ಎಚ್ಚರ ಆಗ್ತಿಲ್ಲ ಅಂತ. ಅಲ್ಲಿ ಯಾವಾಗ ಅಜಿತ್ ಆ ಕೆಂಡವನ್ನ ಹಾಯೋಕೆ ಶುರು ಮಾಡಿದ್ರು, ಇಲ್ಲಿ ಭೂಮಿಗೆ ಪ್ರತಿಯೊಂದು ಕೂಡ ಪ್ರಜ್ಞೆ ಬರೋಕೆ ಮಸ್ಕು ಮಸ್ಕಾಗಿ ಶುರು ಆಯಿತು. ಅವಳು ಅಪ್ಪ ಅಮ್ಮನ ಜೊತೆ ಕಳೆದಿದ್ದ ಕ್ಷಣಗಳು, ಅಜಿತ್ ಜೊತೆ ಕಳೆದಿದ್ದ ಕ್ಷಣಗಳು, ಹಾಗೆ ಸಾಕ್ಷಿ ಮಾಡಿದಂಥ ಕೆಲಸ ಎಲ್ಲವೂ ಕೂಡ ನೆನಪಾಗೆ ಹೋಯಿತು, ಕಣ್ಮುಂದೆ ಕಾಣಿಸ್ಕೊಂಡೇ ಬಿಡ್ತು. ಕೊನೆಗೂ ನೆನಪಾದಂಥ ಭೂಮಿ ಪ್ರಜ್ಞೆ ಬಂದದ್ದೆ ಕಣ್ಣನ್ನು ತೆರೆದೇ ಬಿಟ್ಲು. ಕಣ್ ತೆರೆತಿದ್ದಾಗೆ ಸತ್ಯನ, ಸಂಗೀತ ಅವ್ರು ಎಲ್ಲರೂ ಕೂಡ ಖುಷಿ ಆಗ್ತಾರೆ. ಈ ಒಂದು ವಿಷಯವನ್ನ ಮೊದಲು ಅಜಿತ್ಗೆ ಹೇಳಬೇಕು ಅಂತ ಹೇಳಿ ಸಂಗೀತ ಅವರು ಸತ್ಯಣ್ಣಂಗೆ ಅಜಿತ್ಗೆ ಕಾಲ್ ಮಾಡುವ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಕೆಂಡವನ್ನ ಆಯ್ತಿರುವುದರಿಂದ ಆ ಒಂದು ಫೋನನ್ನು ಶ್ರವಣ್ ಅವರು ರಿಸೀವ್ ಮಾಡ್ತಾರೆ. ಇಲ್ಲಿ ಶ್ರವಣ್ ಅವರು ವಿಡಿಯೋ ಕಾಲಿಂಗ್ ಅಲ್ಲಿದ್ದಾರೆ. ಈ ಕಡೆ ಸಂಗೀತ ಅವರು, ಅಯ್ಯೋ ಶ್ರವಣ್, ಇಲ್ಲಿ ಭೂಮಿಗೆ ಪ್ರಜ್ಞೆ ಬಂದ್ಬಿಡ್ತು, ಭೂಮಿ ಎಚ್ಚರವಾಗಿದ್ದಾಳೆ ನೋಡು ಅಂತಂದ್ರೆ ತನ್ನ ಮಗಳನ್ನ ನೋಡಿದಷ್ಟೇ ಖುಷಿ ಆಗ್ತದೆ ಶ್ರವಣ್ ಅವ್ರಿಗೆ, ಕಣ್ಣಲ್ಲಿ ನೀರು ಬರ್ತದ, ಭೂಮಿಗೆ ಎಚ್ಚರ ಆಗೋಯ್ತು ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಅಜಿತ ಇಲ್ಲಿ ಭೂಮಿಗೆ ಎಚ್ಚರ ಆಗಿದೆ ಅಂದ ತಕ್ಷಣ ದೇವರ ಪೂಜೆಯನ್ನ ಕಂಪ್ಲೀಟ್ ಮಾಡಿರ್ತಕ್ಕಂಥ ಅಜಿತ್ ಬಂದಿದ್ದೆ ಫೋನ್ನಲ್ಲಿ ತನ್ನ ಹೆಂಡತಿನ ನೋಡಿದ ಖುಷಿ ಪಡ್ತಿದ್ದಾರೆ. ಸಾಹೇಬ್ರೆ ಅಂತ ಕಷ್ಟಪಟ್ಟು ಮಾತನಾಡೋಕೆ ಮುಂದಾಗ್ತಿದ್ದಾಳೆ ಇಲ್ಲಿ ಭೂಮಿ. ನಿಜವಾಗ್ಲೂ ನನ್ನ ಭೂಮಿ ಎಚ್ಚರ ಆಗ್ಬಿಟ್ಲು ಅಂತ ಹೇಳಿ ಅಜಿತ್ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ. ತದನಂತರ ಇಲ್ಲಿ ನೀನು ಯಾಕೆ ಅಜಿತ್ತ ಕೆಂಡ ಆಯೋದಕ್ಕೆ ಹೋದೆ, ನಾನೇ ಇದ್ದೆ ಅಲ್ವಾ, ನಾನೇ ಆಯ್ತಿದ್ದೆ ಅಂದಾಗ ನನ್ನ ಹೆಂಡತಿಗೆ ನಾನೇ ಆಯ್ಬೇಕಲ್ವಾ, ಇನ್ಯಾರಿದ್ದಾರೆ ಕೆಂಡ ಆಯೋದಕ್ಕೆ ಅಂತ ಹೇಳಿದಾಗ ಇಲ್ಲಿ ಶ್ರವಣ್ ನಾನಿದ್ದೀನಲ್ವಾ ಅಪ್ಪ ಆಗಿ ಅಂದ ತಕ್ಷಣ ಅಜಿತ್ಗೆ ಶಾಕ್ ಆಗುತ್ತೆ. ಅಪ್ಪನ ಸ್ಥಾನದಲ್ಲೇ ಅಲ್ಲ ನಾನು ಕೂಡ ಇರೋದು ಅಂತ ಶ್ರವಣ್ ಹೇಳ್ತಾರೆ. ತದನಂತರ ನೀನು ಕಾಲು ತೋರಿಸು ಅಂದಾಗ ಅಯ್ಯೋ ಏನೂ ಆಗಿಲ್ಲ ಬಿಡಿ ಮಾವ ಅಂತ ಹೇಳಿ ಅಜಿತ್ ಹೇಳ್ತಾರೆ. ಪರವಾಗಿಲ್ಲ ತೋರಿಸು ಅಂದಾಗ ಕಾಲಲ್ಲಿ ಏನೂ ಕೂಡ ಗಾಯ ಆಗಿರುವುದಿಲ್ಲ, ನೋಡಿದ್ಯಾ, ಇದನ್ನೇ ಅಲ್ವಾ ದೇವಿ ಶಕ್ತಿ ಅಂತ ಹೇಳೋದು, ಏನೂ ಗಾಯ ಆಗಿಲ್ಲ ನೋಡು ಅಂತ ಹೇಳ್ತಾರೆ. ಕೊನೆಗೂ ಅತ್ತ ಕಡೆ ಭೂಮಿ ಪ್ರಜ್ಞೆ ಬಂದಿರೋದು ಎಲ್ರಿಗೂ ಕೂಡ ಖುಷಿ ಆಗ್ತದೆ. ಕೊನೆಗೂ ಅಜಿತ್ ಮತ್ತೆ ಶ್ರವಣ್ ಬರ್ತಾರೆ. ಶ್ರವಣ್ ಬಾಗ್ಲಲ್ಲೇ ನಿಂತು ನೋಡ್ತಿದ್ದಾರೆ ತನ್ನ ಮಗಳನ್ನ. ಇತ್ತ ಕಡೆ ಅಜಿತ್ ತನ್ನ ಹೆಂಡತಿ ಹತ್ರ ಬಂದಿದ್ದೆ, ಹೆಂಡತಿ ಹಣೆಗೆ ಮುತ್ತನ್ನ ಕೊಡ್ತಾರೆ. ಜೊತೆಗೆ ಹೆಂಡತಿಯನ್ನ ನೋಡಿ ಕಣ್ ತುಂಬ್ಕೋತಿದ್ದಾರೆ. ಕೊನೆಗೂ ಎಚ್ಚರ ಆಗ್ಬಿಟ್ಟಲ್ಲ, ನಿಜವಾಗ್ಲೂ ಈಗ ನನ್ನ ಜೀವ ವಾಪಸ್ ಬಂದಂಗೆ ಆಯ್ತು ಅಂತ ಹೇಳ್ತಿದ್ದಾರೆ. ನಂತರ ಹಣೆಗೆ ಕುಂಕುಮವನ್ನ ಇಡ್ತಾರೆ. ದೇವಸ್ಥಾನಕ್ಕೆ ಹೋಗಿದ್ರ ಅಂತ ಕೇಳ್ತಿದ್ದಾರೆ. ಹೌದು ಅಂತ ಹೇಳ್ತಾರೆ. ನಿನ್ನನ್ನು ನಾನು ಯಾವತ್ತೂ ಕಾಪಾಡ್ಕೋತೀನಿ ಅಂತ ಅಜಿತ್ ಹೇಳ್ತಾರೆ. ನಂತರ ಇಲ್ಲಿ ಡಾಕ್ಟರ್ ಕೂಡ ಬಂದಿದ್ದೆ, ಟೆಸ್ಟ್ ಮಾಡ್ತಾರೆ. ಭೂಮಿ ಏನಾದರೂ ನೋವು ಆಗ್ತಿದ್ಯಮ್ಮ, ಈಗ ಆರಾಮಾಗಿದ್ಯಾ, ಹೇಗಿದ್ಯಾ ಅಂತ ಕೇಳ್ತಿದ್ರೆ ಈಗ ಪರವಾಗಿಲ್ಲ, ಸ್ವಲ್ಪ ಪೇನ್ ಇದೆ ಅಷ್ಟೇ ಅಂತ ಹೇಳ್ತಾರೆ. ನಂತರ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಒಬ್ರಿದ್ರೆ ಸಾಕು, ಎಲ್ಲರೂ ಇರೋದು ಬೇಡ ಅಂತ ಡಾಕ್ಟರ್ ಹೇಳಿ ಹೋಗ್ತಾರೆ. ನಂತರ ಸಂಗೀತ ಅವರು ನಾನಿರ್ತೀನಿ ಅಂದಾಗ ಬೇಡಮ್ಮ, ನೀವು ಹೋಗಿ, ಅಜ್ಜಿನೂ ಕೂಡ ಇದ್ದಾರೆ, ಮನೆಗೆ ಹೋಗಿ ಅಂತ ಹೇಳ್ತಾರೆ. ನಾನು ಇರ್ತೀನಿ ಅಂತ ಸತ್ಯಣ್ಣ ನಾನಂತೂ ಇಲ್ಲೇ ಇರ್ತೀನಪ್ಪ, ನನ್ನ ತಂಗಿನ ನೋಡ್ತಾನೆ ಇರಬೇಕು ನಾನು ಅಂತ ಹೇಳಿರ್ತಾರೆ. ಭೂಮಿಗೆ ಆಲ್ರೆಡಿ ಹೇಳಿರ್ತಾರೆ ಸತ್ಯಣ್ಣ, ನನ್ನ ಫ್ರೆಂಡ್ ಸಾಕ್ಷಿಗೂ ಕೂಡ ಏನೋ ಹೆಚ್ಚು ಕಡಿಮೆ ಆಗಿದೆ ಅಂತ ಬಂದ್ಬಿಡ್ತು, ನಿನ್ಗೆ ಈ ರೀತಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಹೋಗ್ಬಿಟ್ಟೆ, ನಿನ್ನ ಪರಿಸ್ಥಿತಿಗೆ ನಾನು ಕಾರಣ ಆಗ್ಬಿಟ್ಟೆ, ಕ್ಷಮಿಸ್ಬಿಡು ಅಂತ ಕೇಳ್ಕೊಂಡಿರ್ತಾರೆ ಇಲ್ಲಿ ಭೂಮಿ ಹತ್ರ. ಭೂಮಿ ಕೂಡ ಅಯ್ಯೋ ಸತ್ಯಣ್ಣ ನಿಮ್ಗೇನು ಗೊತ್ತಿತ್ತಾ ಸಾಕ್ಷಿ ಈ ರೀತಿ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ, ನಿಮ್ಮ ಫ್ರೆಂಡ್ ಹೇಗಿದ್ದಾರೆ ಅಂತ ಕೂಡ ಅಂತ ಪರಿಸ್ಥಿತಿಲೂ ಭೂಮಿ ಸತ್ಯಣ್ಣನ ವಿಚಾರ ಮಾಡ್ತಾರೆ. ತದನಂತರ ಎಲ್ಲರೂ ಕೂಡ ಹೊರಗಡೆ ಇದ್ದಾರೆ. ಇತ್ತ ಕಡೆ ಶ್ರವಣ್ ಮತ್ತೆ ಸಂಗೀತ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ ಭೂಮಿಗೆ ಪ್ರಜ್ಞೆ ಬಂದಿದೆ ಅಂತ ಖುಷಿಯಿಂದ ಹೇಳ್ತಾರೆ. ಇಲ್ಲಿ ಅಜ್ಜಿ ಕೂಡ ಮೃತ್ಯುಂಜಯ ಜಪ ಮಾಡ್ತಿದ್ರು ಅಂತ ಅಪ್ಪು ಹೇಳ್ದಾಗ ನಿಜಾನ ಅಮ್ಮ ಅಂತ ಸಂಗೀತ ಕೇಳಿದಕ್ಕೆ ಹೌದು, ನನ್ನ ಮೊಮ್ಮಗನ ಮಗದಲ್ಲಿ ಖುಷಿ ನೋಡ್ಬೇಕಲ್ವಾ, ಅದಕ್ಕೆ ಅಣ್ಣಕ್ಕೆ ಮಾಡಿದೆ ಅಂತ ಹೇಳ್ತಾರೆ. ಈಗ ಎಲ್ಲ ಕೂಡ ಒಳ್ಳೇದಾಯ್ತಲ್ಲ, ಊಟ ಮಾಡೋಣ ನಡೀರಿ ಅಂದಾಗ ಇಲ್ಲಿ ಅಶ್ವಿನಿ ಬೇಡ ಅನ್ಬಿಡ್ತಾರೆ. ಯಾಕೆ ಮಗಳೇ ಅಂತ ಶ್ರವಣ್ ಹೇಳಿದಕ್ಕೆ ಇವತ್ತೇ ಅಲ್ವಾ ನಿಮಗೆ ನಾನು ಕಾಣಿಸ್ತಿರೋದು, ಆ ಭೂಮಿಗೆ ಈ ರೀತಿ ಆದಾಗಿಂದ ನೀವು ನಾನು ಮಾತಾಡಬೇಕು ಅಂತ ಬಂದಾಗ್ಲೂ ಕೂಡ ಮಾತಾಡಲಿಲ್ಲ, ನಿಮ್ಮ ಆಯ್ಕೆ ಏನೇ ಇದ್ರೂ ಭೂಮಿನೇ ಆಗಿರ್ತಾಳಲ್ವಾ ಫಸ್ಟು, ನಾನು ಯಾವತ್ತಿದ್ರೂ ಸೆಕೆಂಡ್ ಚಾಯ್ಸ್ ಅಷ್ಟೇ ಅಂತ ಅಶ್ವಿನಿ ಹೇಳಿದಾಗ ಅಯ್ಯೋ ಮಗಳೇ ನಿಜವಾಗ್ಲೂ ನಾನು ಈ ರೀತಿ ಮಾಡಿದೆ ಅಂತ ಗೊತ್ತೇ ಇಲ್ಲ, ದಯವಿಟ್ಟು ಕ್ಷಮಿಸ್ಬಿಡಮ್ಮ, ಈಗ ನಡಿ ಊಟಕ್ಕೆ ಅಂದಾಗ ಸರಿ ಆಯಿತು ಅಂತ ಅಶ್ವಿನಿ ಕೂಡ ಒಪ್ಕೋತಾರೆ. ತದನಂತರ ಇತ್ತ ಕಡೆ ಭೂಮಿ ಜೊತೆ ಅಜಿತ್ ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಇನ್ನು ನಿನ್ನ ಕೆಲಸ ಮುಗೀತು, ಇನ್ನೇನೇ ಇದ್ರು ನಿನ್ನ ಗಂಡ ನೋಡ್ಕೋತಾನೆ, ಜೊತೆಗೆ ನೀನು ಅವತ್ತು ಪರಶುರಾಮ್ ಮೇಲೆ ರಾಣ ಅಟ್ಯಾಕ್ ಮಾಡ್ದ ಅಂತ ಹೇಳಿದ್ ನೋಡಿದ್ರೆ ಇವಾಗ ನಿಜ ಅನ್ನಿಸ್ತದೆ, ಮಗಳೇ ಈ ರೀತಿ ಮಾಡ್ತಾಳೆ ಅಂದ್ರೆ ಅಪ್ಪ ಕೂಡ ಈ ರೀತಿ ಮಾಡಿರ್ಬೋದು ಅಂತ ಅಜಿತ್ ಹೇಳಿದಾಗ ಖಂಡಿತ ಮಾಡಿರ್ಬೋದು ಅಲ್ಲ ಮಾಡಿದ್ದಾರೆ, ಅವರೇ ಮಾಡಿದ್ದು ಅಂತ ಭೂಮಿ ಹೇಳಿದಾಗ ಈ ಕಡೆ ಖಂಡಿತ ಅವರನ್ನ ಈ ಒಂದು ಕೇಸಲ್ಲಿ ಅರೆಸ್ಟ್ ಮಾಡೇ ಮಾಡ್ತೀನಿ ಅಂತದ್ದಾಗೆ ಅದು ಎಲ್ಲವನ್ನ ಕೂಡ ಸತ್ಯಣ್ಣ ಹೊರಗಡೆ ನಿಂತೇ ಕೇಳಿಸ್ಕೊತಿದ್ದಾರೆ ಬಾಗ್ಲತ್ರ. ಈ ಕಡೆ ಸತ್ಯಣ್ಣ ಅಂತ ಹೇಳಿ ಭೂಮಿ ಕರೀತಿದ್ದಾಗೆ ಅಜಿತ್ ತಿರುಗಿ ನೋಡ್ತಾರೆ. ಸತ್ಯಣ್ಣ ಒಂದು ಕ್ಷಣಕ್ಕೆ ಬೆಚ್ಚಿ ಬೀಳ್ತಿದ್ದಾರೆ. ಯಾಕೆ ಸತ್ಯಣ್ಣ ಅದನ್ನ ಕದ್ದು ಕೇಳಿಸ್ಕೋಬೇಕಾಯ್ತು? ಹೌದು, ಕೇಳಿಸ್ಕೊಂಡಿದ್ದು ಕೇಳಿಸ್ಕೊಂಡ್ರು, ಏನೋ ಮಾತಾಡ್ತಿದ್ರು, ಅವರು ಬಾಗ್ಲಲ್ಲೇ ನಿಂತಿದ್ರು. ಆದ್ರೆ ಸತ್ಯಣ್ಣ ಅಂತ ಭೂಮಿ ಹೇಳಿದ ತಕ್ಷಣ ಯಾಕೆ ಬೆಚ್ಚಿ ಬಿದ್ರು? ಈ ಕಡೆ ಅಜಿತ್ ನೋಡಿ ಯಾಕೆ ಶಾಕ್ ಆದ್ರು? ಹಾಗಿದ್ರೆ ಏನಿರ್ಬೋದು? ಸತ್ಯಣ್ಣ ಹಿಂದೆ ಬೇರೆ ಆಟ ಏನಾದ್ರೂ ನಡೆಸ್ತಿದಾರ? ಕಣ್ಣು ಮುಂದೆ ಅಜಿತ್ ಭೂಮಿಗೆ ಒಂದಾಗ್ಲಿ ಅಂತ ಹೇಳಿ ಅಜಿತ್ ಜೊತೆ ಇರೋ ಸತ್ಯಣ್ಣ ಇಲ್ಲಿ ಅಜಿತ್ ಮೇಲೆ ಸೇಡ್ ತೀರಿಸ್ಕೋಬೇಕ ಅಂತ ಏನಾದರೂ ಕಾಯ್ತಿದಾರ? ಹಾಗಿದ್ರೆ ಹೊಸ ವಿಲನ್ ಸತ್ಯಣ್ಣನ. ಈ ಕಡೆ ಅಜಿತ್ ಭೂಮಿಯ ಬದುಕಲ್ಲಿ ಅಲ್ಲೂಲ ಕಲ್ಲೂಲ ಎಬ್ಸೋಕೆ ಸತ್ಯಣ್ಣ ಬೇರೆದೇ ಮಹಾನ್ ಪಿತೂರಿ ಏನಾದರೂ ಮಾಡ್ಕೊಂಡಿದಾರ? ಏನಿರ್ಬೋದು ಇದ್ರ ಹಿಂದಿನ ಜಾಲ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.